ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಮಂಗಳವಾರ ರಾತ್ರಿ 12:30ಕ್ಕೆ ವಿದ್ಯುಕ್ತವಾದಂತಹ ಚಾಲನೆ ಸಿಗಲಿದೆ. 13ನೇ ಬಾರಿ ಕರಗ ಹೊರಲಿದ್ದಾರೆ ಜ್ಞಾನೇಂದ್ರ ಅವರು. ಕರಗ ಸಾಗುವ ದಾರಿಯುದ್ದಕ್ಕೂ ಕೂಡ ಅಗಲೀಕರಣ ಮಾಡಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಕೂಡ ಭಾರೀ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಕರಗ ಸಾಗುವಂತ ದಾರಿಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ನವರು ಕೂಡ ಸರ್ಪಗಾವಲು ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯವರು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಕರಗ ಮಹೋತ್ಸವದಲ್ಲೂ ಕೂಡ ಭಾಗಿಯಾಗುವಂತ ನಿರೀಕ್ಷೆ ಇದೆ. ಬಟ್ ಇದ್ರ ನಡುವೆ ಯಾವುದೇ ಕಾರಣಕ್ಕೂ ಕೂಡ ಏನು ತೊಂದರೆ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಪೊಲೀಸ್ನವರು ಕೂಡ ಅಷ್ಟೇ ಕಟ್ಟೆಚ್ಚರವನ್ನ ವಹಿಸಿರುವಂಥದ್ದು. 13ನೇ ಬಾರಿ ಕರಗ ಹೊರಲಿದ್ದಾರೆ ಜ್ಞಾನೇಂದ್ರ ಅವರು. ಅದ್ರ ಜೊತೆ ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂತ ಹೇಳಿದ್ರೆ, ಬೆಳಿಗ್ಗೆ ತನಕ ನೀವು republic kannada ಆನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲವರಿಗೆಲ್ಲ ಹೋಗೋಕ್ಕಾಗಲ್ಲ ಪಾಪ, ಅಂಥವ್ರು ರಿಪಬ್ಲಿಕ್ ಕನ್ನಡದ ಮುಖಾಂತರ ಇಡೀ ಕರಗವನ್ನ ನೋಡ್ಬೋದು ನೀವು. ಬೆಳಿಗ್ಗೆ ತನಕ ಉತ್ಸವ ಪ್ರತಿಯೊಂದು ಎಲ್ಲವನ್ನು ಕೂಡ ಕ್ಷಣ ಕ್ಷಣದ ಕರಗದ ಉತ್ಸವವನ್ನ ನೀವು ರಿಪಬ್ಲಿಕ್ ಕನ್ನಡದ ಮುಖಾಂತರ ನೋಡ್ಬೋದಾಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ವೀರೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಒಂದು ಕಡೆಯಲ್ಲೇ ಅಹಿತಕರ ಘಟನೆ ನಡೆದಂತೆ ಪೊಲೀಸರ ಕಣ್ಗಾಲು ಕೂಡ ಇರುವಂತ, ಇನ್ನೊಂದು ಕಡೆ ಭಕ್ತ ಸಾಗರು ಕೂಡ ಅಲ್ಲಿ ನೆರೆದಿದೆ. ಸದ್ಯ ಏನಾಗ್ತಾ ಇದೆ, ಭಕ್ತರು ಏನ್ ಹೇಳ್ತಿದ್ದಾರೆ, ಡೀಟೇಲ್ಸ್ ಅನ್ನ ಕೊಡ್ತೀರಾ?
ನಿಗೇಶ್, ನಾನು ಪ್ರೆಸೆಂಟ್ ಈಗ ತಿಗಳರಪೇಟೆಯ ಧರ್ಮರಾಯ ದೇವಸ್ಥಾನದ ಮುಂದ್ಗಡೆ ಇದ್ದೇನೆ. ನೀವು ನೋಡ್ತಿರ್ಬೋದು, ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಒಂದುವರೆಗೆ ಕರಗ ಆಚೆ ಬರುತ್ತೆ. ಯಾಕಂದ್ರೆ ಈ ಪೂಜಾ ಪುನಸ್ಕಾರಗಳು ನಡೀತಾ ಇದೆ. ಹೀಗಾಗಿ ಸಾಕಷ್ಟು ಭಕ್ತಾದಿಗಳು ಬಂದು ದೇವಿಯ ದರ್ಶನ ಪಡೆದುಕೊಳ್ತಿದ್ದಾರೆ. ಯಾಕಂದ್ರೆ ಕರಗ ಮಹೋತ್ಸವ ಅಂದ್ರೆ ಬೆಂಗಳೂರು ಹಬ್ಬ, ಇದು ಬೆಂಗಳೂರು ಹಬ್ಬ ಅಂತ ಏನೋ ಬೆಂಗಳೂರು ಕರಗವನ್ನ ಕರೀತಾರೆ. ಹೀಗಾಗಿ ಸುತ್ತಮುತ್ತದ ಆ ರಾಜ್ಯದ ಜನರು, ಬೇರೆ ದೇಶದ ಜನರು ಮತ್ತು ಸಾಕಷ್ಟು ಜನ ಬರ್ತಾರೆ. ಈ ಹಿಂದೆ ಸಹ ಏನು 3-4 ಲಕ್ಷ ಜನ ಬಂದಿದ್ರು. ಬಟ್ ಈ ಬಾರಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಭಕ್ತಾದಿಗಳು ಬರಬಹುದು ಎಂಬುದು ನಿರೀಕ್ಷೆ ಇದೆ. ಹೀಗಾಗಿ ಸೂಕ್ತ ಭದ್ರತೆಯನ್ನು ಕೈಗೊಂಡಿದ್ದಾರೆ ಪೊಲೀಸರು. ಯಾಕಂದ್ರೆ ಕಳೆದ ಬಾರಿ ಅಹಿತಕರ ಘಟನೆ ಆಗಿತ್ತು. ಕರಗ ಹೊತ್ತ ಪೂಜಾರಿ ಜ್ಞಾನೇಂದ್ರಗೆ ಕೆಮಿಕಲ್ ಹಾಕಿ ಸುಟ್ಟಿದ್ರು. ಹೀಗಾಗಿ ಆ ರೀತಿ ಆಗದಂತೆ ಪೊಲೀಸ್ ಬಂದೋಬಸ್ತ್ ನಿಯೋಜನೆಗೊಂಡಿದ್ದಾರೆ. ಸುಮಾರು 3000ಕ್ಕೂ ಅಧಿಕ ಪೊಲೀಸ್ ನಿಯೋಜನೆಗೊಂಡಿದ್ದಾರೆ. ನೀವು ದೃಶ್ಯಗಳು ಸಹ ನೋಡ್ತಿರ್ಬೋದು, ಜನ ಸಾಗರವೇ ಹರಿದು ಬರ್ತದೆ. ಯಾಕಂದ್ರೆ ಒಂದುವರೆಗೆ 1ರಿಂದ 2 ಗಂಟೆ ಒಳಗೆ ಕರಗ ಆಚೆ ಬರುತ್ತೆ. ಅದಾದ ನಂತರ ಆ ಕರಗ ರಾಜ್ಯ ಬೀದಿಯಲ್ಲಿ ಮೆರವಣಿಗೆ ಆರಂಭವಾಗುತ್ತೆ. ಯಾಕಂದ್ರೆ ಮಸ್ತಾನ್ ಸಾಹೇಬ್ ದರ್ಗಾ, ಮತ್ತೊಂದು ಕಡೆ ಕೇರ್ ಮಾರ್ಕೆಟು, ಮತ್ತೊಂದು ಕಡೆ ಅಣ್ಣಮ್ಮ ದೇವಸ್ಥಾನ, ಮತ್ತೊಂದು ಕಡೆ ಮೈಸೂರು ಬ್ಯಾಂಕ್ ಸರ್ಕಲ್, ಹೀಗೆ ಬೆಳಗ್ಗೆವರೆಗೂ ಕರಗ ಮೆರವಣಿಗೆ ಆಗುತ್ತೆ. ಅಲ್ಲಿಂದ 9 ಗಂಟೆಗೆ ಮತ್ತೆ ದೇವಸ್ಥಾನಕ್ಕೆ ರಿಟರ್ನ್ ಆಗುತ್ತೆ. ನೀವು ದೃಶ್ಯಗಳು ಸಹ ನೋಡ್ತಿರ್ಬೋದು. ಈಗ ರಥವನ್ನ ರೆಡಿ ಮಾಡ್ತಿದ್ದಾರೆ. ಈ ರಥದಲ್ಲಿ ಪಾಂಡವರ ಮೂರ್ತಿಯನ್ನ ಕುಂದಿರಿಸಿ ಮೆರವಣಿಗೆ ಮಾಡ್ತಾರೆ. ಅದಾದ ನಂತರ ಮುತ್ತೇಲಮ್ಮನ ದೇವಿಯ ಮೂರ್ತಿಯನ್ನ ಕುಂದಿರಿಸಿ ಅದು ಮೆರವಣಿಗೆ ಮಾಡ್ತಾರೆ. ಅದಾದ ನಂತರ ಕರಗ ಹೊರಗಡೆ ಬರುತ್ತೆ. ಹೀಗಾಗಿ ಸಾಕಷ್ಟು ಭಕ್ತಾದಿಗಳು ಬಂದಿದ್ದಾರೆ ಕರಗವನ್ನ ಕಣ್ತುಂಬಿಕೊಳ್ಳಲು. ನೀವು ನೋಡ್ತಿರ್ಬೋದು ಯಾವ ರೀತಿ ಜನ ಇದ್ದಾರೆ ಅಂದ್ರೆ, ಭಕ್ತಾದಿಗಳು ಅಂದ್ರೆ ಅಷ್ಟು ಜನ ಸಾಗರ ಹರಿದು ಬರ್ತದೆ. ಹೀಗಾಗಿ ಪೊಲೀಸ್ ಇಲಾಖೆ ಸಹ ನಾವು ಸೂಕ್ತ ಭದ್ರತೆ ಕೈಗೊಂಡಿದೆ. ನಿಕೇಶ್.
ವೀರೇಶ್, ಬಹಳ ಪ್ರಮುಖವಾಗಿ ಈಗಾಗಲೇ ನೀವು ಹೇಳಿದ್ರಿ, ಕಳೆದ ಬಾರಿ ಒಂದು ಅಹಿತಕರ ಘಟನೆ ನಡೆದಿರುವಂತದ್ದು, ಜ್ಞಾನೇಂದ್ರ ಅವರ ಮೇಲೇನೆ ಒಂದು ಕೆಮಿಕಲ್ ಅನ್ನ ಎರಚಿದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಜ್ಞಾನೇಂದ್ರ ಅವರು ಆ ಕರಗವನ್ನ ಇಳಿಸ್ಲಿಲ್ಲ, ಅದರಷ್ಟೇ ಕಟ್ಟುನಿಟ್ಟಿನ ಭಕ್ತಿಯಿಂದ ಒಂದು ಕರಗವನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈ ಸಲ ಅಂತಹ ಘಟನೆ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಟ್ಟುನಿಟ್ಟಿನ ಕ್ರಮವನ್ನು ಪೊಲೀಸ್ನವರು ವಹಿಸಿಕೊಂಡಿದ್ದಾರೆ, ಇನ್ನು ಯಾವೆಲ್ಲ VIPಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ ಅಲ್ಲಿಗೆ?
ಎಸ್ ನಿಕೇಶ್, ಯಾಕಂದ್ರೆ ಕಳೆದ ಬಾರಿ ಈ ಒಂದು ಘಟನೆ ನಡೀತು. ಹೀಗಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ಏನೋ ನಿಯೋಜನೆಗೊಂಡಿದೆ. ಸುಮಾರು 3000ಕ್ಕೂ ಅಧಿಕ ಪೊಲೀಸ್ ನಿಯೋಜನೆಗೊಂಡಿದೆ. ಅದೆಲ್ಲ CCTV ಅಳವಡಿಕೆ, ಡ್ರೋನ್ ಕ್ಯಾಮೆರಾ ಅಳವಡಿಕೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ನಿಯೋಜನೆಗೊಂಡು ಕಣ್ಗಾವಲು ಮಾಡಿದ್ದಾರೆ. ಯಾಕಂದ್ರೆ ಈ ತರ ಘಟನೆ ಆಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಪೂಜಾರಿ ಜ್ಞಾನೇಂದ್ರ ಕರಗ ಹೊತ್ತ ಜ್ಞಾನೇಂದ್ರಗೆ ಆಸಿಡ್ ಹಾಕಿ ಅಂದ್ರೆ ಸುಟ್ಟಿದ್ರು, ಬಾಡಿನ ಸುಟ್ಟಿದ್ರು. ಹೀಗಾಗಿ ಅಂತ ಘಟನೆ ಆಗದಂತೆ ಪೊಲೀಸ್ ಇಲಾಖೆ ಬಂದೋಬಸ್ತ್ ಕೈಗೊಂಡಿದೆ. ಏನು 1ರಿಂದ 2 ಗಂಟೆ ಸುಮಾರಿಗೆ ಕರಗ ಹೊತ್ತು, ಹೂವಿನ ಕರಗ ಹೊತ್ತು ಪೂಜಾರಿ ಜ್ಞಾನೇಂದ್ರ ಅವರು ಹೊರಗಡೆ ಬರ್ತಾರೆ. ಇದೀಗ ಪೂಜಾ ಕೈಕಾರ್ಯಗಳು ನಡೀತಾ ಇದೆ. ಯಾಕಂದ್ರೆ ರಥವನ್ನ ರೆಡಿ ಮಾಡ್ತಿದ್ರೆ ಈಗ. ಯಾಕಂದ್ರೆ ರಥದಲ್ಲಿ ಪಾಂಡವರ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಮತ್ತೊಂದ್ ಕಡೆ ಮುತ್ಯಾಲಮ್ಮನ ಮೆರವಣಿಗೆ ಮಾಡ್ತಿದ್ರೆ ನೀವು ನೋಡ್ತಿರ್ಬೋದು ಸಾಕಷ್ಟು ಭಕ್ತಾದಿಗಳು ಮೆರವಣಿಗೆ ಮುಖಾಂತರ ಬರ್ತಾ ಇದ್ದಾರೆ, ದೇವಿಯ ಆರಾಧನೆ ಮಾಡ್ತಿದ್ದಾರೆ. ಒಂದ್ ಕಡೆ ಬೆಂಗಳೂರು ಕರಗ ಹಬ್ಬದಂತೆ ಮಾಡ್ತಿದ್ರೆ ಸಾಕಷ್ಟು ಜನ ಲೈಟಿಂಗ್ ಅಳವಡಿಕೆ ಆಯ್ತು. ಈ ಒಂದು ತಿಗಳರಪೇಟೆ ಆಯ್ತು, ಈ ಒಂದು SP road, KR market lighting ಇಂದ ಮಿಂಚ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಹಬ್ಬ ಅಂತೇನ ಕರಗವನ್ನ ಕರೀತಾರೆ. ಹೀಗಾಗಿ ಪೊಲೀಸ್ ಇಲಾಖೆ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ನಿಕೇಶ್.
ಓಕೆ, ಹಾಗೆ ಸಂಪರ್ಕದಲ್ಲಿ ಇರಿ, ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ. ಈಗಾಗಲೇ ಗಮನಿಸ್ತಾ ಇರ್ಬೋದು ನೀವು, ದೊಡ್ಡ ಹಬ್ಬ ಇದು ಬೆಂಗಳೂರು ಜನತೆಗೆ. ಕರಗ ಎನ್ನುವಂಥದ್ದು ಪ್ರತಿ ವರ್ಷ ಕೂಡ ನಡೆಯುತ್ತೆ. ಈ ವರ್ಷನೂ ಕೂಡ ಈ ಒಂದು ಕರಗ ಮಹೋತ್ಸವ ನಡೆಯುತ್ತೆ. ಇನ್ನೇನು ಕ್ಷಣಗಣನೆ ಆರಂಭಗೊಂಡಿರುವಂಥದ್ದು. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂತ ಹೇಳಿದ್ರೆ, ಕೆಲವರಿಗೆ ಬರೋಕ್ಕಾಗಲ್ಲ, ಒಂದಿಷ್ಟು ಲಕ್ಷಾಂತರ ಜನ ಸೇರ್ತಾರೆ ಆ ಕರಗವನ್ನ ನೋಡುವಂತ ನಿಟ್ಟಿನಲ್ಲಿ. ಈ ಒಂದು ಅದ್ದೂರಿ ಮಹೋತ್ಸವವನ್ನ ನೋಡ್ಬೇಕಾದ್ರೆ ನೀವು ರಿಪಬ್ಲಿಕ್ ಕನ್ನಡದಲ್ಲಿ ನೋಡಿದ್ರೆ ಕಂಟಿನ್ಯೂ ಆಗಿ ಬೆಳಗ್ಗೆ ತನಕ ಇರುತ್ತೆ ಕರಗ. ಈಗ ಹೊರಗೋದ್ರೆ ಬೆಳಗ್ಗೆ ಬರುತ್ತೆ ವಾಪಸ್ಸು ಧರ್ಮರಾಯ ಟೆಂಪಲ್ಗೆ. ಅಲ್ಲಿ ತನಕ ನೀವು ಲೈವ್ ಆಗಿ ವೀಕ್ಷಣೆ ಮಾಡ್ಬೋದು ರಿಪಬ್ಲಿಕ್ ಕನ್ನಡದಲ್ಲಿ. ಎಲ್ಲೆಲ್ಲ ಹೋಗುತ್ತೆ ಅಲ್ಲೆಲ್ಲವೂ ಕೂಡ ಪೊಲೀಸ್ನವರು ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ. 14ನೇ ಬಾರಿ ಬೆಂಗಳೂರು ಕರಗವನ್ನ ಎ ಜ್ಞಾನೇಂದ್ರ ಅವರು ಹೊರ್ತಾ ಇದ್ದಾರೆ.
ಬಹಳ ಐತಿಹಾಸಿಕವಾದದ್ದು ಮತ್ತೆ ಪುರಾತನವಾದಂತ ಕರಗ ಮಹೋತ್ಸವ. ಕರಗ ಮಹೋತ್ಸವಕ್ಕೆ ಹಿಂದೆ ಒಂದ್ಸಾರಿ ಬಂದು ಬಹಳ ಹೊತ್ತು ಕೂತಿದ್ದೆ. ಕರಗ ಮೆರವಣಿಗೆ ಪ್ರಾರಂಭ ಆಗೋವರೆಗೂ ಕೂಡ ಕೂತಿದ್ದು, ಆಮೇಲೆ ಹೋದೆ. ಬಟ್ ಈ ಕರಗ ಬಹಳ ಪ್ರಸಿದ್ಧವಾದದ್ದು. ಬಹಳ ಜನ, ನಾನು ಹುಡುಗನಾಗಿದ್ದಾಗ ನೋಡಕ್ ಬಂದಿದ್ದೆ. ಹುಡುಗನಾಗಿದ್ದಾಗ ಇಲ್ಲಿ ಬೆಂಗಳೂರಿಗೆ ಕರಗ ನೋಡಕ್ಕೋಸ್ಕರನೇ ಮೈಸೂರಿಂದ ಬಂದಿದ್ದೆ ನಾನು. ಬಹಳ ಹಿಂದೆ, ಬಹಳ ಹಿಂದೆ ಅಂದ್ರೆ 67 68 ಇರ್ಬೇಕು ಇಸ್ವಿ, ಆಗ ನೋಡಕ್ ಬಂದಿದ್ದೆ. ಸೊ ಇದು ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧವಾದಂತ ಒಂದು ಉತ್ಸವ.
ನಮ್ಮ ಸರ್ಕಾರ ಫುಲ್ ಪ್ರೋತ್ಸಾಹ.
ಇದನ್ನ ನಾವು ಇದಕ್ಕೆ ನಮ್ಮ ಸರ್ಕಾರದಿಂದ ಎಲ್ಲ ಪ್ರೋತ್ಸಾಹ ಕೂಡ ಮಾಡ್ತಾ ಇದ್ದೀವಿ. ಅವರು.
ಎಸ್, ನಮ್ಮ ಜೊತೆ ಈಗ ಶಾಸಕ ಹ್ಯಾರಿಸ್ ಇದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಐತಿಹಾಸಿಕ ಕರಗ ಆರಂಭವಾಗಿದೆ, ನೀವು ಸಹ ಬಂದಿದ್ದೀರಾ ಸರ್, ಏನ್ ಹೇಳ್ತೀರಾ ಸರ್?
ಇಲ್ಲ, ಭಾಳ ಸಂತೋಷ. ನಮ್ಗೆ ಏನಾಗೋಯ್ತು ಅಂದ್ರೆ ಈ ವರ್ಷನೂ ಕೋಡ್ ಆಫ್ ಕಂಡಕ್ಟು, ಲಾಸ್ಟ್ ಇಯರೂ ಸೇಮ್ ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಇತ್ತು, ಈಗ ಪಾರ್ಲಿಮೆಂಟ್ ಎಲೆಕ್ಷನು. ಎರಡು ಸರಿ ಕೋಡ್ ಆಫ್ ಕಂಡಕ್ಟಲ್ಲಿ ಸ್ವಲ್ಪ ಎಲೆಕ್ಷನ್ ಕಮಿಷನ್ ಅದು ಮಾಡಬಾರ್ದು ಇದು ಮಾಡಬಾರ್ದು ಅನ್ನೋದೆಲ್ಲ ಒಂದಿರುತ್ತೆ. ಕರ್ಗ ಹಬ್ಬ ನಾವೆಲ್ಲ ಬರ್ತೀವಿ, ಯಾರು ಇಲ್ಲೇನು ರಾಜಕೀಯ ಏನು ಮಾಡಲ್ಲ, ರಾಜಕೀಯ ಮಾತಾಡೋದು ಇಲ್ಲ. ನಾವು ಚಿಕ್ಕ ವಯಸ್ಸಿಂದ ಬಂದು ಇಲ್ಲಿ ಸೇರಿಕೊಂಡು ಇದೊಂಥರ ಒಂದು ಸಂತೋಷದ ಒಂದು ಸಮಯ ನಮಗೆ. ಸೊ ಈ ಭಾಳ ಅದ್ಧೂರಿಯಿಂದ ಮಾಡ್ತಾರೆ. ಈಗ ನಮ್ಮ ಕಮಿಟಿ ಏನಿದ್ದಾರೆ,
ಈ ದೇವಸ್ಥಾನಕ್ಕೆ ನಿಮಗೆ ಅವಿನಾಭಾವ ಒಂದು ಸಂಬಂಧ ಇದೆ ಸರ್.
ದೇವಸ್ಥಾನಕ್ಕೂ ಜನರಿಗೂ ಈ ಕಮಿಟಿಗೂ ಎಲ್ರಿಗೂ ಭಾಳಷ್ಟು ಸಂಬಂಧ. ಏನೇ ಇದ್ರೂ ಈ ಜನಾಂಗ ನಾನು ಭಾಳ ಹತ್ರ, ಸುಮಾರು ನಮ್ಮ ಜೊತೆಯಲ್ಲಿರುವಂಥವ್ರು ಎಲ್ಲ ನಾಯಕರುಗಳು ಈ ಜನಾಂಗದವರೆಲ್ಲ ನನ್ನ ಜೊತೆಯಲ್ಲೇ ಇರೋದು.
CM sir ಬರ್ತಿದ್ದಾರೆ.
CM ಬರ್ತಾ ಇದ್ದಾರೆ, ಹಾಗಾಗಿನೇ ನಾವು ಬೇಗ ಬಂದ್ವಿ. ಈಗ ಹೋಗಿ ಮತ್ತೆ ರಾತ್ರಿ ಬರ್ತೀವಿ. ಸೊ ಈಗ CM ಬಂದು ಹೋಗ್ತಾರೆ, ಎಲೆಕ್ಷನ್ ಕ್ಯಾಂಪೇನಿಂಗ್ ಅಲ್ವಾ, ಹಾಗಾಗಿ ನಾವು ಬಂದಿದ್ದೀವಿ.
ಎಸ್, ಇದಿಷ್ಟು ಶಾಸಕ ಹ್ಯಾರಿಸ್ ಅವರ ಮಾತಾಯ್ತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic kannada, ಬೆಂಗಳೂರು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಈಗಾಗಲೇ ವೀರೇಶ್ ಅವರು ಕೊಡ್ತಾ ಇದ್ದಾರೆ, ಮತ್ತೆ ನಾನು ಅವ್ರನ್ನ ಸಂಪರ್ಕ ಮಾಡ್ತೀನಿ. ಈಗಾಗಲೇ ನೀವು ಗಮನಿಸಬಹುದು, ನಗರದ ಪೇಟೆಯಿಂದ ಧರ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಈ ಮೆರವಣಿಗೆ ಆರಂಭ ಆಗುತ್ತೆ. ಈಗಾಗಲೇ CM Siddaramaiah ಇರ್ಬೋದು, ಅಲ್ಲಿನ ಸ್ಥಳೀಯ ಶಾಸಕರಾದಂಥ ಹ್ಯಾರಿಸ್ ಇವರೆಲ್ಲರೂ ಕೂಡ ಬಂದಿದ್ದಾರೆ ಕರಗ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳಲು. ಈಗಾಗಲೇ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ, ಕಳೆದ ಬಾರಿ ನಾನು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದೀನಿ ನಾನು ಕರಗವನ್ನ ಕಣ್ತುಂಬಿಕೊಳ್ಳುವಂಥ ನಿಟ್ಟಿನಲ್ಲಿ ಈ ಕರಗ ಮಹೋತ್ಸವವನ್ನ ನೋಡಿದ್ದೀನಿ, ಆದರೆ ಈ ಸಲ ನೋಡ್ತೀನಿ, ಸ್ವಲ್ಪ ಹೊತ್ತು ಆದ್ಮೇಲೆ ಹೋಗ್ತೀನಿ ಅನ್ನುವಂಥ ಮಾತುಗಳನ್ನು ಕೂಡ ವ್ಯಕ್ತಪಡಿಸಿದ್ರು. ಅವ್ರ ಜೊತೆ ಹ್ಯಾರಿಸ್ ಅವರು ಕೂಡ ಇದ್ರು, ಅಲ್ಲಿನ ಸ್ಥಳೀಯ ಶಾಸಕರು, CM ಕೂಡ ದೇಗುಲಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ republic kannada ಜೊತೆ ಮಾತನಾಡಿದ್ರು. ಎಸ್, ಇನ್ನು ಕರಗೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಕೂಡ ಆರಂಭಗೊಂಡಿದೆ. ಧರ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ ಆರಂಭ ಆಗುತ್ತೆ. ಅದಾದ್ಮೇಲೆ ಕಬ್ಬನ್ಪೇಟೆಗೆ ಹೋಗುತ್ತೆ, ಗಾಣಿಗರಪೇಟೆ ಹೋಗುತ್ತೆ, ಅವೆನ್ಯೂ ರಸ್ತೆ ಮೂಲಕ ಸಾಗ್ತಾ ಹೋಗುತ್ತೆ. ನಂತರ KR ರಸ್ತೆಯಲ್ಲಿರುವಂತಹ ಕೋಟೆ ಆಂಜನೇಯ ದೇಗುಲಕ್ಕೆ ಕರಗ ಆಗಮನ ಆಗತ್ತೆ. ಬಳಿಕ ಅಲ್ಲಿಂದ ಸಿಟಿ ಮಾರ್ಕೆಟು ಹಾಗೆ ಪೊಲೀಸ್ ಠಾಣೆ ರಸ್ತೆಯ ರಾಣಾ ಸಿಂಗ್ ಪೇಟೆ, ಅಕ್ಕಿಪೇಟೆ, ಅರಳಿಪೇಟೆ, OTC ರಸ್ತೆ, ಮಸ್ತಾನ್ ಸಾಹೇಬ್ ದರ್ಗಾ ಬಹಳ ಇಂಪಾರ್ಟೆಂಟ್, ಇಲ್ಲೂ ಕೂಡ ಎಂಟ್ರಿಯನ್ನು ಕೊಡುತ್ತೆ ಕರಗ. ಆಮೇಲೆ ಬಳೆಪೇಟೆ ಮುಖ್ಯ ರಸ್ತೆ, KG ರಸ್ತೆ, SP ರಸ್ತೆ ಮೂಲಕ ಸಾಗಿ ಅಣ್ಣಮ್ಮ ದೇಗುಲಕ್ಕೆ ಬಂದು ಅದೇ ಮಾರ್ಗದಲ್ಲಿ ಮತ್ತೆ ವಾಪಸ್ಸಾಗಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಈ ಒಂದು ಕರಗ ಹೋಗುತ್ತೆ. ನಿರಂತರವಾಗಿ ಈ ಕರಗವನ್ನ ವೀಕ್ಷಣೆ ಮಾಡ್ಬೋದು republic ಕನ್ನಡದಲ್ಲಿ. ಭಕ್ತ ಸಾಗರು ಕೂಡ ಈಗಾಗಲೇ ಹರಿದು ಬಂದು ಕಳೆದ ಬಾರಿ 4ರಿಂದ 5 ಲಕ್ಷ ಮಂದಿ ಬಂದಿದ್ದಾರೆ ಈ ಕರಗವನ್ನ ವೀಕ್ಷಣೆ ಮಾಡೋಕೆ. ಪೊಲೀಸ್ನವರು ಕೂಡ ಸನ್ನದ್ಧರಾಗಿದ್ದಾರೆ. ಕಳೆದ ಬಾರಿ ಒಂದು ಎಡವಟ್ಟಾಯಿತು. ಈ ಕರಗ ಹೊರ್ತಾರಲ್ವಾ ಜ್ಞಾನೇಂದ್ರ ಅವ್ರ ಮೇಲೆ ಕೆಮಿಕಲ್ ಅಟ್ಯಾಕ್ ಕೂಡ ಆಯಿತು. ಆ ಸಂದರ್ಭದಲ್ಲೂ ಬಹಳ ಭಕ್ತಿಯಿಂದ ಆ ಕರಗವನ್ನು ಇಳಿಸ್ಲಿಲ್ಲ ಅವರು. ಅಷ್ಟಾದರೂ ಕೂಡ ಕರಗವನ್ನು ಹೊತ್ಕೊಂಡು ಮೆರವಣಿಗೆಯನ್ನ ಮಾಡಿದ್ರು. ಅದ್ರ ಜೊತೆ ಜನರು ಕೂಡ ಸಾಥನ್ನ ಕೊಟ್ಟರು. ಆದರೆ ಈ ಸಲ ಅಂತಹ ಘಟನೆಗಳು ಮರುಕಳಿಸದಂತೆ ಎಲ್ಲರೂ ಕೂಡ ಪೊಲೀಸರ ಕಣ್ಗಾವಲು ಇದೆ. CCTV camera ಎಲ್ಲೂ ಕೂಡ. ಇತ್ತ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ಮತ್ತೆ ಸಂಪರ್ಕಕ್ಕೆ ಬಂದರೆ ವೀರೇಶ್, ಸದ್ಯಗ ಯಾವ ರೀತಿಯಾಗಿ ಸಂಭ್ರಮ ಸಡಗರ ಮನೆ ಮಾಡಿದೆ, ಅಲ್ಲಿ ಯಾವ ರೀತಿಯಾಗಿ ಅಲಂಕಾರ ಇರ್ಬೋದು, ಪ್ರತಿಯೊಂದು ನೀವು ತಿಳಿಸಬಹುದಾ? ಹಾಗೆ ಅಲ್ಲಿರುವಂತಹ ಭಕ್ತಾದಿಗಳನ್ನ ಮಾತಾಡಿಸ್ಬೋದಾ, ಏನ್ ಹೇಳ್ತಾರೆ?
ಎಸ್ ನಿಕೇಶ್, ನಾನೀಗ ದೇವಸ್ಥಾನ ಮುಂದ್ಗಡೆ ಇದ್ದೇನೆ. ನೀವು ನೋಡ್ತಿರ್ಬೋದು ಈಗ ರಥವನ್ನ ಈಗ ಅಲಂಕಾರ ಮಾಡ್ತಿದ್ರೆ ಹೂವಿನಿಂದ. ಯಾಕಂದ್ರೆ ಈ ಒಂದು ರಥದಲ್ಲಿ ಪಾಂಡವರ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಪಕ್ಕದಲ್ಲಿ ಚಿಕ್ಕ ರಥದಲ್ಲಿ ಮುತ್ಯಾಲಮ್ಮನ ದೇವಿಯ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಅದಾದ ನಂತರ ಕರಗ ಹೊರಗಡೆ ಜ್ಞಾನೇಂದ್ರ ಪೂಜಾರಿ ಜ್ಞಾನೇಂದ್ರ ಅವರು ಕರಗ ಹೊತ್ತು ಹೊರಗಡೆ ಬರ್ತಾರೆ. ನೀವು ನೋಡ್ತಿರ್ಬೋದು ಸಾಕಷ್ಟು ಜನ ಬಂದಿದ್ದಾರೆ ಇಲ್ಲಿ. ನಾನು ಮಾತಾಡಿಸೋ ಕೆಲಸ ಮಾಡ್ತೀನಿ ಇಲ್ಲಿ ಭಕ್ತಾದಿಗಳನ್ನ. ಸರ್, ಕರಗ ಬಂದಿದ್ರೆ ಏನ್ ಹೇಳ್ತಾರೆ ಸಂದ? ಹಬ್ಬ ಹಬ್ಬ ಆಗ್ತಿದೆ, ಬೆಂಗಳೂರು ಹಬ್ಬ ಕರಗ.
ಅಚ್ಚಾ, ಚೆನ್ನಾಗಿದೆ.
ಎಸ್, ಭಕ್ತಾದಿಗಳು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ ನಿಕೇಶ್. ಯಾಕಂದ್ರೆ ಈಗ ರಥವನ್ನ ಮೆರವಣಿಗೆ ಸಹ ಮಾಡ್ತಿದ್ದಾರೆ. ಇಲ್ಲಿ ಮಾತಾಡ್ಸೋ ಕೆಲಸ ಮಾಡ್ತೀನಿ ಸರ್. ಬೆಂಗಳೂರು ಹಬ್ಬ ಕರಗ, ಸಾಕಷ್ಟು ಜನ ಬಂದಿದ್ದಾರೆ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಂತ?
ಅದು ವರ್ಷ ವರ್ಷ ನಮ್ಮದು ಇತಿಹಾಸ ಇದೆ. ಒಂದು ಕರಗೋತ್ಸವ, ತುಂಬ ಜನ ಸೇರ್ತಾರೆ, ತುಂಬ ಇದಿದೆ, ಗೌರವ ಇದೆ.
ಸ್ವಾಮಿ ಹೇಳಿ.
ಒಳ್ಳೆ ಇದೈತೆ, ಚೆನ್ನಾಗಿ ವರ್ಷ ವರ್ಷ ಚೆನ್ನಾಗಿ ನಡೀತಾ ಐತೆ. ಕರಗ ಒಳ್ಳೆ ಉತ್ಸವ ಚೆನ್ನಾಗಿ ನಡೀತೈತೆ.
ಎಸ್ ನಿಕೇಶ್, ಸಾಕಷ್ಟು ಭಕ್ತಾದಿಗಳು ಇರ್ತಾರೆ. ಕರಗ ಐತಿಹಾಸಿಕ ಕರಗ, ನಾವು ಪ್ರತಿ ವರ್ಷ ನಾವು ಇಲ್ಲಿ ಬರ್ತೀವಿ, ಅಮ್ಮನ ದೇವಿಯ ದರ್ಶನ ಪಡೆದುಕೊಳ್ತೇವೆ. ಹೀಗಾಗಿ ನಮಗೆ ತುಂಬಾ ಈ ಒಂದು ಕರಗ ನೋಡೋದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಿದ್ರೆ. ತುಂಬಾ ಜನ ಭಕ್ತಾದಿಗಳು ಬಂದಿದ್ದಾರೆ, ನೋಡ್ತಿರ್ಬೋದು ಸಾಕಷ್ಟು ಜನ. ನಾನು ಅಲ್ಲಿ ಮಾತಾಡಿಸೋ ಕೆಲಸ ಮಾಡ್ತೇನೆ. ಸರ್, ಕರಗ ನಡೀತಿದೆ, ನೀವು ಸಹ ಬಂದಿದ್ರೆ, ಏನ್ ಹೇಳ್ತೀರಂತ?
ಪ್ರತಿ ವರ್ಷ ಬರ್ತೀವಿ ಸರ್, ಚೆನ್ನಾಗಿದೆ ಕರಗ ನೋಡೋಕೆ, ಚೆನ್ನಾಗಿ ಬರ್ತೀವಿ.
ನಿಕೇಶ್, ಭಕ್ತಾದಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರು ಸಹ ಕರಗವ ಉತ್ಸವ ನೋಡಲು ಬಂದಿದ್ದಾರೆ. ಇನ್ನೇನು ಅಂದ್ರೆ 1ರಿಂದ 2 ಗಂಟೆ ಒಳಗಡೆ ಜ್ಞಾನೇಂದ್ರ ಅವರು, ಪೂಜಾರಿ ಜ್ಞಾನೇಂದ್ರ ಅವರು ಕರಗ ಹೊತ್ತು, ಹೂವಿನ ಕರಗ ಹೊತ್ತು ಹೊರಗಡೆ ಬರಲಿದ್ದಾರೆ ನಿಕೇಶ್.
ಓಕೆ, ಹಾಗೆ ಸಂಪರ್ಕದಲ್ಲಿ ಇರಿ ವೀರೇಶ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯವರು ಕೂಡ ಅಲ್ಲಿ ಬಂದಿದ್ದಾರೆ. ಅವರ ಜೊತೆ ಸ್ಥಳೀಯ ಶಾಸಕರಾದಂಥ ಹ್ಯಾರಿಸ್ ಕೂಡ ಇದ್ದಾರೆ. ಇನ್ನೊಂದಿಷ್ಟು ಕಡೆ ಭಕ್ತ ಸಾಗರವೂ ಕೂಡ ಹರಿದು ಬಂದಿದೆ. ಪ್ರತಿ ವರ್ಷ ನಡೀತಾ ಇರುವಂತೆ ಈ ವರ್ಷವೂ ಕೂಡ ಕರಗಕ್ಕೆ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವು ಹರಿದು ಬಂದಿದೆ. ಬಾಳೆ ದಿಂಡೆಲ್ಲ ರೆಡಿ ಆಗ್ತಿದೆ ನೋಡಿ, ಬಾಳೆಗೊನೆ, ಅಲ್ಲಿ ಹೂವಿನ ರಥ, ಆ ಹೂವಿನ ರಥದಲ್ಲಿ ಪಾಂಡವರು ಇರುವಂಥದ್ದು, ಅದು ಆ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗ್ತಾರೆ.